Uttara Kannada ಜಿಲ್ಲೆಯ ಪ್ರವಾಸಿ ಕಡಲ ತೀರಗಳಲ್ಲಿ ಕುಮಟಾ ತಾಲೂಕಿನ ಧಾರೇಶ್ವರದ ಕಡಲ ತೀರವೂ ಒಂದು. ಇದು ವಿಶಾಲವಾಗಿದ್ದು ತುಂಬಾ ಸುಂದರವಾಗಿದೆ. ಕುಮಟಾ ಕಡೆಯಿಂದ ಹೊನ್ನಾವರಕ್ಕೆ ಸಾಗುವುದಾದರೆ ಧಾರೇಶ್ವರದ ಬಲಗಡೆಯ ತಿರುವಿನಿಂದ ಕೇವಲ 1 ಕಿಲೋಮೀಟರ್ ಅಂತರದಲ್ಲಿ ಧಾರೇಶ್ವರ ಕಡಲ ತೀರ ಸಿಗುತ್ತೆ. ಇದು ಪ್ರಾಕೃತಿಕವಾಗಿಯೂ ಅಷ್ಟೇ ಸುಂದರವಾಗಿದೆ. ಕಡಲ ತೀರಕ್ಕೆ ಹೋಗುವ ದಾರಿ ಅತ್ತ ಇತ್ತ ಹಚ್ಚು ಹಸಿರಾಗಿರುವ ಗದ್ದೆಗಳು, ಸುಂದರವಾಗಿ ಕಟ್ಟಲ್ಪಟ್ಟ ಮನೆಗಳು, ಮೀನುಗಾರರ ಕುಟುಂಬಸ್ಥರು ವಾಸ ಮಾಡುವಂತಹ ಕಡಲನ್ನು ನೀವು ನೋಡಬಹುದು. ಧಾರೇಶ್ವರದ ಕಡಲ ತೀರ ಹೇಗಿದೆ ಈಗ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಹಲೋ ಗೈಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ, ಇದು ಕುಮಟಾ ತಾಲೂಕಿನ ಧಾರೇಶ್ವರದ ಕಡಲ ತೀರ, ಧಾರೇಶ್ವರ ಕಡಲ ತೀರ ಇದು. ಇಲ್ಲಿ ವಿಶೇಷವಾಗಿ ಆಲಿವ್ ರಿಡ್ಲೆ ಅನ್ನುವಂತಹ ಕಡಲಾಮೆಗಳು ಇಲ್ಲಿ ವಾಸ ಮಾಡ್ತವೆ, ಮೊಟ್ಟೆ ಇಟ್ಟು ಮರಿ ಹಾಕ್ತವೆ ಅನ್ನುವಂತಹ ಒಂದು ಪ್ರತೀತಿ ಇದೆ. ತುಂಬ ಈಗ ಮಳೆಗಾಲವಾಗಿದ್ದರಿಂದಾಗಿ, ತುಂಬ ಮಳೆ ಬಿದ್ದಿದ್ದರಿಂದಾಗಿ ಅಲೆಗಳ ಅಬ್ಬರವೇನಿದೆಯಲ್ಲ ತುಂಬ ಜಾಸ್ತಿ ಇದೆ. ತುಂಬ ಎತ್ತರದ ಮಟ್ಟಿಗೆ ಇದು ಹೋಗ್ತಾ ಇದೆ. ನೋಡಿ ಯಾವ ಥರ ಕಾಣಿಸ್ತಾ ಉಂಟು ಅಂತ ನಿಮಗೆ ತೋರಿಸ್ತಾ ಇದ್ದಾರೆ ನೋಡಿ. ಅಬ್ಬರದ ಅಲೆಗಳು ಹೇಗೆ ಬೊಬ್ಬಿರಿದು ಎತ್ತರಕ್ಕೆ ಜಿಗಿತಾ ಮುನ್ನುಗ್ತಾ ದಡತಾ ಸೇರ್ತಾ ಇದೆ ಮತ್ತು ಪುನಃ ವಾಪಸ್ ಹೋಗ್ತಾ ಇದೆ ಅಂತ ಹೇಳಿ. ಅದೇ ರೀತಿಯಾಗಿ ಈಗ ಇಂತಹ ಸಂದರ್ಭದಲ್ಲಿಯೂ ಕೂಡ ಮೀನುಗಾರರು ತಮ್ಮ ಜೀವವನ್ನು ಪಣಕ್ಕಿಟ್ಟು ಮೀನನ್ನು ಹಿಡಿಯುವಂತಹ ಒಂದು ಸಾಂಪ್ರದಾಯಿಕವಾಗಿ ಮೀನನ್ನು ಹಿಡಿಯುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ಮೀನು ಸಿಕ್ಕಿದೆಯೋ ಇಲ್ಲ ಗೊತ್ತಿಲ್ಲ. ತುಂಬ ನದಿಗಳ ಅಲೆಗಳ ಮಧ್ಯೆ ಇಬ್ಬರು ನಿಂತು ಮೀನನ್ನು ಹಿಡಿಯುವಂತಹ ಪ್ರಯತ್ನದಲ್ಲಿದ್ದರು. ಆಲ್ಮೋಸ್ಟು ಅವರಿಗೆ ಮೀನು ಸಿಕ್ಕಿದ್ರೆ ಅದೃಷ್ಟ, ಇಲ್ಲ ಅಂತಂದರೆ ಪುನಃ ಅವರು ಪ್ರಯತ್ನಿಸಬಹುದು ಅನಿಸುತ್ತೆ. ನೋಡಿದ್ರೆ ಯಾವುದು ಸಿಕ್ಕಿಲ್ಲ ಅನಿಸುತ್ತೆ. ನೋಡಿ, ಇಬ್ಬರು ಕೂಡ ಮೀನಿಗಾಗಿ ಎಷ್ಟು ಶ್ರಮ ವಹಿಸಿ ಬರ್ತಾ ಇದ್ದಾರೆ ನೋಡಿ. ತುಂಬ ಈ ಶೆಕೆಯಲ್ಲೂ ಕೂಡ ಮೀನನ್ನು ಹಿಡಿಯುವಂತಹ ಪ್ರಯತ್ನ. ಸಿಕ್ತ ಮೀನು? ಸಿಗ್ಲಿಲ್ಲಲ್ಲ. ಎಷ್ಟು ಸುಮಾರು ಟ್ರೈ ಮಾಡ್ರಿ, ಸುಮಾರು ಹೊತ್ತು ಟ್ರೈ ಮಾಡ್ರಿ, ಸಿಕ್ಕರು ಸಿಗ್ಬೋದು ಒಂದೊಂದ್ಸಲ.
ಸಿಕ್ಕದೆ ಮೀನಿಲ್ಲ.
ಹೌದಾ? ಈ ಬರೆ ಕ್ಲೀನ್ ಮಾಡ್ಕೋಬೇಕಾ ಮತ್ತೆ ಪುನಃ?
ಈ ಕಸಲ್ ಇತ್ತಲ್ಲ, ಜಪ್ಪು ಇರುತ್ತಲ್ಲ, ಅದಕ್ಕೆ ಬರ್ತಿತ್ತು ಮೀನು.
ಹಾಂ ಹಾಂ,
ಈಗ ಬರ್ಲಿಲ್ಲ.
ಹೌದು ಹೌದಾ? ನಿಮ್ಮ ಹೆಸರು?
ನಮ್ಮ ಹೆಸರು ಸದಾನಂದ ಉಮೇಶ್.
ನಿಮ್ಮ ಹೆಸರು? ತುಂಬ ವರ್ಷಗಳಿಂದ ಮಾಡ್ತಿದ್ರಲ್ಲ ಈ ವೃತ್ತಿಯನ್ನು, ಈ ಉದ್ಯೋಗ ತುಂಬ ವರ್ಷದಿಂದ ಇದರಿಂದನೇ.
ಹಾ, ಇದೆ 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 ಎಲ್ಲಿ ಬೋಟ್ಗೆ ಹೋಗೋದು?
ಹಾಂ, ಬೋಟ್ ರಜೆ ಇದ್ದವಾಗ ಇದನ್ನು ಮಾಡೋದಾ?
ಬೋಟ್. ಹಾ, ಆಯ್ತು, ಇನ್ನೊಂದು ಒಂದೂವರೆ ತಿಂಗಳ ಕಡೆ ಮತ್ತೆ ಬೋಟ್ ಹೋಗೋದು.
ಪುನಃ ಪ್ರಾರಂಭ ಮತ್ತೆ. ಹಾಂ ಹಾಂ, ಹ್ಯಾಂಗೆ ನಿಮ್ಗೆ ಹೆಂಗೆ ಅನಿಸ್ತದೆ ಲೈಫ್ ಇದು, ಮೀನುಗಾರರ ಲೈಫು?
ದೋಣಿಯಲ್ಲಿ, ದೋಣಿ ಬಲೆಯಲ್ಲಿ
ಒಂದು ಅಪಾಯ, ಇನ್ನೊಂದು ಇದು ನೀವು ಹಾಂ ಹುಟ್ಟುತ್ತಾ ಕಲ್ತಿರುವಂಥ ವೃತ್ತಿ ಬಿಟ್ಕೊಡೋಕ್ಕಾಗೋದಿಲ್ಲ.
ಇದು ಅಪಾಯ, ದಂಧೆ ಒಳ್ಳೇದಯ್ಯ. ಹಾ, ಬಿಟ್ಕೊಡೋಕ್ಕಾಗೋದಿಲ್ಲ.
ಅಂದರೆ ಇದರಲ್ಲಿ ಲೈಫು ಉಂಟು, ಡೆತ್ತು ಉಂಟು, ಎರಡೂ ಉಂಟಲ್ಲ.
ಹಾ,
ಅಂದರೆ ಜೀವನನೂ ಉಂಟು, ಸಾವು ಉಂಟು.
ಕಷ್ಟಪಟ್ಟು ತಿನ್ನೋದು ಒಂಥರ ಸುಖ, ಅದು ಸುಖ ಜೀವನ.
ಹಾಂ ಹಾಂ, ಸರಿ ಸರಿ. ಬೆವರು ಸುರಿಸಿ ದುಡಿದ್ರೆ ಆತ್ಮಕ್ಕೆ ಶಾಂತಿ, ಒಂಥರ ಖುಷಿ.
ಹಾ, 1 ರೂಪಾಯಿನವರು ಬೇವ್ರ ಸುಖ ತಿಂತಾರೆ ನೋಡಿ, ಅದು ಸುಖ ಜೀವನ.
ಹಾಂ ಹಾಂ, ಹೌದಾ? Thank you sir.
ಆಯ್ತು.
ನೋಡಿದ್ರಲ್ಲ, ಎಷ್ಟೋ ಬಾರಿ ನಾವು ಆಫೀಸ್ ಒಳಗಡೆ ಕೂತ್ಕೊಬಿಟ್ಟು, AC ರೂಮಲ್ಲಿ ಕೂತ್ಕೊಬಿಟ್ಟು ನಮ್ಮ ಜೀವನ ಕಷ್ಟ ಕಷ್ಟ ಅನ್ಕೋತಿದ್ದೀವಿ. ಬಟ್ ನಮಗಿಂತ ತುಂಬ ಕಷ್ಟಪಡುವಂತಹ ವ್ಯಕ್ತಿಗಳು ಇಲ್ಲಿದ್ದಾರೆ. ಲೈಫಲ್ಲಿ ತುಂಬ ಕಷ್ಟಗಳಿರ್ತವೆ, ಹಾಗಂತ ಹೇಳಿ ಲೈಫೇ ಮುಗಿದೋಯ್ತು ಅಂತಂತಲ್ಲ. ಪ್ರತಿಯೊಬ್ಬ ಮನುಷ್ಯನ ಉದ್ಯೋಗದಲ್ಲಿ ಅವರದೇ ಆದ ಕೆಲವೊಂದು ಸಮಸ್ಯೆಗಳು ಇದ್ದೇ ಇರುವಂಥದ್ದು ಸಾಮಾನ್ಯ. ಅದನ್ನ ನಾವು ಬಿಟ್ಟು ಖುಷಿಯ ಕಡೆ ವಾಲೋಕೆ ಪ್ರಯತ್ನಿಸಬೇಕು. ದುಡಿಯೋದು ಖುಷಿಗೋಸ್ಕರ, ಹಣ ಸಂಪಾದಿಸೋದು ಖುಷಿಗೋಸ್ಕರ. ಸೊ ಅದಕ್ಕೋಸ್ಕರ ಹಣನ ದುಡಿಮೆಯನ್ನು ನಾವು ಯಾವತ್ತೂ ಕಡೆಗಣಿಸಬಾರ್ದು ಅನ್ನೋದು ಇವರ ಮಾತು. ನೋಡಿ, ಹುಡ್ತಾನೆ ಅವರು ಮೀನುಗಾರರಾಗಿ ಹುಟ್ಟಿರುವಂಥದ್ದು, ಮೀನುಗಾರ ವೃತ್ತಿಯನ್ನೇ ಅವರು ಅವಲಂಬಿಸಿ ಬಂದಿರುವಂಥದ್ದು. ಇವತ್ತು ಸಿಗಲಿಲ್ಲ ಅಂತ ಹೇಳಿ ಆ ವೃತ್ತಿಯನ್ನು ಅವರು ಬಿಡುವುದಿಲ್ಲ. ನಾಳೆ ಮತ್ತೆ ಪುನಃ ಪ್ರಯತ್ನಿಸ್ತಾರೆ, ಅವರ ಕುಟುಂಬವನ್ನು ಸಾಕ್ತಾರೆ ಅಲ್ವಾ? ಇದು ಧಾರೇಶ್ವರದ ಕಡಲ ತೀರದ ಅಬ್ಬರ ಹೇಗುಂಟು, ಯಾವ ಥರ ಇರುತ್ತೆ ನೋಡಿದ್ರಲ್ಲ. ಆ ದಿಕ್ಕಲ್ಲಿ ನಿಮಗೆ ಎಲೆ ಬಾಗಿದುಂಟಲ್ಲ, ಅದು ಗಾಳಿ ಆ ಕಡೆ ತೂರ್ತಾ ಇರೋದು. ಅದನ್ನು ಆ ಮರದ ಹೆಸರು ಗಾಳಿ ಮರ ಅಂತ ನಾವು ಕರಿತೀವಿ. ಆ ಗಾಳಿ ಮರವನ್ನು ಅದು ತೂರಿ ಆ ಕಡೆ ಹಾಕ್ತಿರುವಂಥದ್ದು ಇದೆ. ಇದು ಸಮುದ್ರದ ಅಂಚು, ನೀವು ನೋಡ್ತಿರುವಂತಹ ಸಮುದ್ರ ನೋಡಿ ಯಾವ ಥರ. ಇದಿಷ್ಟು ಸ್ವಲ್ಪ ಗ್ಯಾಪ್ ತರ ಕಾಣಿಸುತ್ತೆ, ಇದಿಷ್ಟು ರೌಂಡ್ ಆಗಿ, ಆಮೇಲೆ ಪುನಃ ಅಲ್ಲಿ ಕವರ್ ಆಗುತ್ತೆ ನೋಡಿ, ಅಲ್ಲಿ ಕವರ್ ಆಗುತ್ತೆ ಪುನಃ. ನೋಡಿ ಯಾವ ತರ ಕಾಣಿಸುತ್ತೆ ಅಂತ ಹೇಳಿ. ಇದು ಮಧ್ಯಾಹ್ನದ 12 ಗಂಟೆಯ ಸಮಯ. ಈ ಸಮಯದಲ್ಲಿ ನಾನು ನಿಮ್ಮ ಜೊತೆ ವಿಡಿಯೋ ಮಾಡೋದಕ್ಕೆ ನಿಂತ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ, ಬಂದ್ ಬಸ್ ಬಂದ್ ನೋಡಿದ್ರಲ್ಲ ನೋಡಿ ಎಷ್ಟು ನೋಡಿದ್ರಲ್ಲ ನೋಡಿ ಅಲೆ ಅಬ್ಬರ ಇದು. ಅದಕ್ಕೆ ಹೇಳೋದು ತಮಾಷೆ ಮಾಡಬಾರ್ದು ಇದ್ರ ಜೊತೆ ಅಂತ ಹೇಳ್ಬಿಟ್ಟು. ಕೆಲವು ಜನಕ್ಕೆ, ಉದಾಹರಣೆಗೆ ಉತ್ತರ ಕರ್ನಾಟಕ ಜನ ನೀರನ್ನ ಕಂಡ ತಕ್ಷಣ ಸಮುದ್ರಕ್ಕೆ ಇಳಿಯೋದು ಸಾಮಾನ್ಯ. ಅವರು ಅವ್ರಿಗೇನೋ ಒಂಥರ ಮಸ್ತಿ ಖುಷಿ ಏನೋ ಒಂದು ಇದರ ಆ ನೀರನ್ನು ಕಂಡ ತಕ್ಷಣ ತುಂಬಾ ಎಕ್ಸೈಟ್ ಆಗ್ಬಿಡ್ತಾರೆ. ಇದ್ರಲ್ಲಿ ಏನಂದ್ರೆ ಈ ಸಮುದ್ರ ತೀರದಲ್ಲಿ ಎಲ್ಲವೂ ನೇರವಾಗಿ ಕಾಣಿಸ್ತಿರ್ತದೆ, ಸಮತಟ್ಟಾಗಿ ಕಾಣಿಸ್ತಾ ಇರ್ತದೆ. ಬಟ್ ಒಂದೇ ಕಡೆ ಡೀಪ್ ಇರುವುದರಿಂದಾಗಿ ಸಮುದ್ರದ ಅಲೆಗಳು ಅವರನ್ನ ಪುನಃ ಎಳೆದುಕೊಂಡು ಹೋಗುತ್ತೆ. ಅಂದ್ರೆ ನಮ್ಮ ಕಾಲಡಿಯ ರೇತಿಯನ್ನ, ಕೆಳಗಿರುವಂತಹ ರೇತಿಗಳನ್ನ ಹುಸಿದುಕೊಂಡು ಅದು ಹೇಳ್ಕೊಂಡು ಹೋಗುವಂತಹ ಸನ್ನಿವೇಶ ಇರುತ್ತೆ. ಆಗ ಮುಳುಗುವ ಸನ್ನಿವೇಶಗಳು ತುಂಬ ಜಾಸ್ತಿ ಇರೋದ್ರಿಂದಾಗಿ ಮುರುಡೇಶ್ವರ ಹಾಗೂ ಗೋಕರ್ಣ, ಕುಮಟಾ, ಆಮೇಲೆ ಎಲ್ಲ ಈ ಸಮುದ್ರ ತೀರಗಳಲ್ಲಿ ಅಪಾಯಕಾರಿ ಅಂತ ಫಲಕಗಳನ್ನು ಹಾಕಿಡ್ತಾರೆ. ಅದನ್ನು ನಾವು ಯಾವತ್ತೂ ಮೊಂಡುತನ ಮಾಡಿ ಅದನ್ನು ಮೀರಬಾರ್ದು. ಕಾರಣ, ಅಲ್ಲಿ ಮೊದಲು ಸಾವು ಆಗಿರೋದ್ರಿಂದಲೇ ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಅಪಾಯಕಾರಿ ಸ್ಥಳ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ವಿಹಂಗಮವಾಗಿದೆ, ಆಕರ್ಷಣೀಯವಾಗಿದೆ ಅಲ್ವಾ? ಇದು ನಮ್ಮ ಕರಾವಳಿಗರಿಗೆ ಸಾಮಾನ್ಯ ಅನ್ಸಿದ್ರೆ, ಇದು ಬೆಂಗಳೂರಿಗರು ಹಾಗೆ ಸಮುದ್ರದಿಂದ ತುಂಬ ಸಾವಿರಾರು ಕಿಲೋಮೀಟರ್ ದೂರ ಇರೋರಿಗೆ ಈ ಸಮುದ್ರದ ಮೋಜು, ಮಸ್ತಿ, ಅದರ ಶಬ್ದ, ಅದರ ವೈಭವವನ್ನು ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಈಗ ನಾವೇ ಇಲ್ಲಿ ವಾಸ ಮಾಡುವ ನಮ್ಮವರಿಗೆ ನಮಗೇನೆ ಇಲ್ಲಿ ತುಂಬ ಅಷ್ಟೊಂದು ಖುಷಿಯಾಗಿರುವಾಗ ಅಪರೂಪಕ್ಕೆ ನೋಡುವ ನಿಮ್ಮೆಲ್ಲರಿಗೂ ಎಷ್ಟು ಖುಷಿ ಆಗಬಹುದು ಅಂತ ನಾವು ಊಹೆ ಮಾಡಬಹುದು. ನೋಡಿ, ಅಲ್ಲಿಯವರೆಗೂ ನಿಮಗೆ ಅಲೆಗಳು ಕಾಣಿಸುತ್ತೆ, ಅಲ್ಲಿಯವರೆಗೂ ಅಲೆ ಕಾಣಿಸುತ್ತೆ ಅಲ್ವಾ? ಅದರ ನಂತರ ಶಾಂತವಾಗಿ ಇರುತ್ತೆ ಸಮುದ್ರ. ಸಮುದ್ರದ ಅಂಚಿನಲ್ಲಿ ಅಲೆಗಳ ಅಬ್ಬರ ಜಾಸ್ತಿ ಇರ್ತದೆ. ಒಂದು ಮಟ್ಟ ದಾಟಿದ ನಂತರ ಸಮುದ್ರದಲ್ಲಿ ಶಾಂತತೆ ಇರುತ್ತೆ. ಆದರೆ ಅಲ್ಲಿ ಕೂಡ ಅಗಾಧವಾದ ಆಳವಿರುತ್ತೆ. ನೋಡಿ, ಬೇಸಿಗೆ ಸಮಯದಲ್ಲಿ ಇಲ್ಲಿ ಮತ್ತೆ ಸ್ವಲ್ಪ ಮುಂದೆ ಹೋಗ್ಬೋದಿತ್ತು, ಬಟ್ ಈಗ ಮಳೆಗಾಲ, ಇನ್ನೂ ಮಳೆಗಾಲ ಸಂಪೂರ್ಣವಾಗಿ ಪ್ರಾರಂಭವಾದ ಮೇಲೆ ಇದರ ಅಬ್ಬರ ಹೇಗಿರುತ್ತೆ ಅಂತಂದರೆ, ಆ ಕಾಣಿಸುತ್ತಲ್ಲ ಆ ಸೆಲೆ ಕಲ್ಲುಗಳು, ಪಿಚಿಂಗ್ ಥರ ಕಾಣಿಸುತ್ತಲ್ವ ನಿಮಗೆ, ಗ್ರೀನ್ ಅಲ್ಲಿ ಗಿಡಗಳ ಬಳ್ಳಿಗಳಾಗಿದ್ದು ಆ ಥರ ಕಾಣಿಸುತ್ತಲ್ಲ, ಅಲ್ಲಿಯವರೆಗೂ ಕೂಡ ಇದು ತನ್ನ ಆರ್ಭಟವನ್ನು ತೋರಿಸುತ್ತೆ. ಅಲ್ಲಿ ಕಡಲ ಕೊರೆತ ಪ್ರಾರಂಭವಾಗುತ್ತೆ. ನೋಡಿದ್ರ, ಇದು ಕೂಡ ಈಗಾಗಲೇ ನೈಟ್, ಇವತ್ತಂದರೆ ಇವತ್ತು ರಾತ್ರಿ, ಪ್ರತಿ ರಾತ್ರಿಯೂ ನೀರು ಮೇಲೆ ಬಂದು ಈ ಥರ ಕೊರೆದು ಕೊರೆದು ಹೋಗಿರುವಂಥದ್ದು ಇದೆ. ಇದು ಕೊರೆದು ಹೋಗಿರುವಂತಹದ್ದು. ಈ ಥರ ಅದನ್ನು ಮಣ್ಣನ್ನು ನಿಧಾನವಾಗಿ ಎಳ್ಕೊಂಡು ಹೋಗ್ತದೆ ಸಾಮಾನ್ಯವಾಗಿ. ನೋಡಿ, ಅಲ್ಲಿಂದ ನಿಮಗೆ ಬೀಚ್ ಕಾಣಿಸುತ್ತೆ, ಧಾರೇಶ್ವರದ ಕಡಲ ತೀರ ಅಲ್ಲಿಂದ ನಿಮಗೆ ಕಾಣಿಸೋದಕ್ಕೆ ಪ್ರಾರಂಭ ಆಗುತ್ತೆ. ನಡ್ಕೊಂಡು ಹೋಗ್ಬೋದು ತುಂಬ, ಆತ ನಾವು ಸುರಕ್ಷಿತವಾಗಿ ನಡ್ಕೊಂಡು ಹೋಗ್ಬೋದು. ನೀರಿನಲ್ಲಿ ಮಾತ್ರ ಮಸ್ತಿ ಮಾಡಬಾರ್ದು ಅನ್ನೋದು ಇಲ್ಲಿಯ ಜನರ ಉದ್ದೇಶ. ನೋಡಿ, ಇಲ್ಲಿಯ ಸ್ಥಳೀಯರು ಕೂಡ ಎಷ್ಟು ಕಾಳಜಿ ವಹಿಸ್ತಾರೆ ಅಂತಂದ್ರೆ, ಯಾರಾದರೂ ಒಬ್ಬರು ಪ್ರವಾಸಿಗರು ಬಂದು ಉದ್ಘಾಟನರ ಅಂದ್ರೆ ಒಂದು ಅವರ ಒಂದು ಸೀಮಿತ ಅಂದ್ರೆ ರಕ್ಷಣೆಯ ಗೆರೆ ದಾಟಿದ್ರೆ ತತ್ಕ್ಷಣ ಅವರು ಬಂದು ನಮಗೆ ಎಚ್ಚರಿಕೆ ನೀಡ್ತಾರೆ, ಮುಂದೆ ಹೋಗಬೇಡಿ, ಅಪಾಯಕಾರಿಯಾದಂಥ ಸ್ಥಳ, ನೀರಲ್ಲಿ ಜಾಸ್ತಿ ಸೆಳೆತ ಇದೆ, ಆಳವಾಗಿದೆ, ದಯವಿಟ್ಟು ಪುನಃ ಬನ್ನಿ ಅಂತ ಹೇಳಿ ಅವರು ನಮಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ನೋಡಿದ್ರಲ್ಲ, ನಮ್ಮವರು ನಮ್ಮ ಹಿತವನ್ನ ಕಾಪಾಡುವವರು ಪ್ರತಿಯೊಬ್ಬರು ನಮ್ಮವರೇ ಆಗಿರೋದ್ರಿಂದಾಗಿ ಈ ಊರಿನ ನಾಗರಿಕರು ಕೂಡ ನಮ್ಮವರೇ ಅಂತ ನಾವು ತಿಳ್ಕೊಳ್ಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ. ನಮ್ಮ ರಕ್ಷಣೆ, ನಮ್ಮ ಆತ್ಮರಕ್ಷಣೆ, ನಮ್ಮ ಪ್ರಾಣ ರಕ್ಷಣೆಗಾಗಿ ಅವರು ಕೆಲವೊಂದು ಸಲಹೆಗಳನ್ನ ಕೊಡ್ತಾರೆ. ಕೆಲವೊಬ್ಬರು ಕಠೋರವಾಗಿ ಮಾತನಾಡಬಹುದು, ಇನ್ನು ಕೆಲವರು ಮೃದುವಾಗಿ ಮಾತನಾಡಬಹುದು. ಆದರೆ ವಿಷಯ ಒಂದೇ ಆಗಿರ್ತದೆ, ನಮ್ಮ ಪ್ರಾಣಕ್ಕೆ ನಾವೇ ಹೊಣೆಗಾರರಲ್ವಾ.
ಆದ್ದರಿಂದ ಅತಿ ಹೆಚ್ಚಿನ ಮಟ್ಟದಲ್ಲಿ ನಾವು ಇಂತಹ ಸ್ಥಳಗಳಿಗೆ ಬಂದಾಗ ಕುಟುಂಬ ಸಮೇತರಾಗಿ ಅಥವಾ ಸ್ನೇಹಿತರ ಜೊತೆ ಬಂದವಾಗ ತುಂಬ ಎಕ್ಸೈಟ್ ಆಗುವ ಬದಲು ತುಂಬ ಆಲೋಚನೆಯಿಂದ ಎಂಜಾಯ್ಮೆಂಟ್ ಮಾಡಬೇಕು. ನಿಜ, ನೀರಲ್ಲಿ ಇಳಿಬೇಕು, ಆದರೆ ಸುರಕ್ಷಿತ ಅಂತರದಲ್ಲಿ ನನ್ನ ಪ್ರಾಣವನ್ನು ನಾವು ರಕ್ಷಣೆ ಮಾಡಿಕೊಳ್ಳುವಷ್ಟು ಮಟ್ಟಿಗೆ ಮಾತ್ರ ಮುಂದೆ ಹೋಗಬೇಕು ಹೊರತು ಸಮುದ್ರದ ಅಲೆಯ ಅಬ್ಬರಕ್ಕೆ ಮಳ್ಳು ಬಿದ್ದು ಅದರ ಹಿಂದೆ ಹೋಗ್ತಾ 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 ಅದರ ಸುಳಿಯಲ್ಲಿ ಸಾವನ್ನು ಅನುಭವಿಸುವಂತಹ ದುರ್ಘಟನೆ ಮಾಡ್ಕೋಬಾರದು ಅಲ್ವಾ? ಓಕೆ, ನಿಮಗೆ ನೋಡಿ ಇದರ ಈಗ ವ್ಯಾಪ್ತಿ ಜಾಸ್ತಿ ಆಗ್ತಾ ಬಂತು ನೋಡಿ. ಆವಾಗ ತುಂಬ ಕಡಿಮೆ ಇತ್ತು, ಈಗ ನೀರು ತುಂಬ ಮೇಲೆ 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 ಬರ್ತಾ ಇದೆ. ಈಗ ಅಬ್ಬರದ ಸಮಯ, ನೀರು ಸಮುದ್ರ ತಟವನ್ನು ಮತ್ತು ಮೇಲ್ಭಾಗಕ್ಕೂ ಮುಂದುವರಿಯುವಂತಹ ಸಂದರ್ಭದಲ್ಲಿ ಇದು ಆಗಿರುವಂತಹ ಅಲೆಯ ಅಬ್ಬರದ ಚೆಲ್ಲಾಟ ನೋಡಿ ಹೇಗೆ ನೊರೆ ನೊರೆ ಮುಖಾಂತರ ಬರ್ತದೆ, ಹೇಗಿರುತ್ತೆ ಆಟ ನೋಡಿ ಅಲ್ವಾ? ನೋಡಿ <laughs> ನೋಡಿದ್ರಲ್ಲ ಇದೆ. ಈಗ ಪುನಃ ಅದು ವಾಪಸ್ ಹೋಗುವಾಗ ರೇತಿಗಳನ್ನು ಕೊರೆದುಕೊಂಡು ಹೋಗ್ತದೆ, ಆ ಥರ ರೇತಿಗಳನ್ನು ಕೊರೆದುಕೊಂಡು ಹೋಗ್ತದೆ. ನಾವು ಒಂದು ವೇಳೆ ಈ ಇದರಲ್ಲಿ ನಿಂತಿದ್ರೆ ನನ್ನ ಕಾಲಡಿಯಲ್ಲಿ ಇರುವಂತಹ ರೇತಿಗಳು, ಉಸುಕುಗಳನ್ನು ಅದು ಕಿತ್ಕೊಂಡು ಹೋಗ್ತಿತ್ತು. ಅದೇ ತುಂಬ ಆಳವಾದಲ್ಲಿ ಹೋದರೆ ಅದರ ಪ್ರಮಾಣ ಜಾಸ್ತಿ ಆಗ್ತದೆ. ಕೊರಿಯುವ ಸ್ಥಳ, ಕೊರಿಯುವಂತಹ ರೇತಿ ಕೊರೆದು ಕೊರೆದು ಹೋಗುವಂತಹ ಸನ್ನಿವೇಶ. ಆ ಸಂದರ್ಭದಲ್ಲಿಯೇ ನಾವು ಕಾಲು ಜಾರಿ ಸಮುದ್ರದ ಅಲೆಗಳಲ್ಲಿ ಬೀಳುವಂತಹದ್ದು ಜಾಸ್ತಿ ಆಗಿರುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮೀನುಗಾರರಿಗೆ ಹೆಚ್ಚಾಗಿರ್ತದೆ. ಮೀನುಗಾರ ಮಕ್ಕಳು, ಮತ್ಸ್ಯ ಮಕ್ಕಳು ಇರ್ತಾರಲ್ಲ, ಪುತ್ರರು, ಅವರಿಗೆ ಅಂದರೆ ಮೀನುಗಾರರಿಗೆ ತುಂಬ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇದರ ಬಗ್ಗೆ ಮಾಹಿತಿ ಇರ್ತದೆ. ಯಾವ ಸಂದರ್ಭದಲ್ಲಿ ನಾವು ಅಪಾಯದಲ್ಲಿದ್ದೇವೆ, ಎಷ್ಟರ ಮಟ್ಟಿಗೆ ನಾವು ಸುರಕ್ಷಿತವಾಗಿರಬಹುದು, ಈಗ ಯಾವ ಸಮಯ ಅನ್ನೋದೆಲ್ಲ ಸಂಪೂರ್ಣ ಮಾಹಿತಿ ಅವರಿಗೆ ಹುಟ್ಟುತ್ತಾನೆ. ಅಂದರೆ ಅವರ ಅನುಭವ ಅವರಿಗೆ ಪಾಠ ಕಲಿಸಿ ಅವರಿಗೆ ತಿಳುವಳಿಕೆ ನೀಡುತ್ತೆ. ನೋಡಿ, ಎಲ್ಲಿ ಮೀನಿರುತ್ತೆ, ಎಲ್ಲಿ ಮೀನಿಲ್ಲ, ಯಾವುದು ಅಪಾಯಕಾರಿ ಸ್ಥಳ, ಯಾವುದು ಸುರಕ್ಷಿತ ಸ್ಥಳ ಅನ್ನೋದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಅವರು ಅಂದಾಜಿನ ಮೇಲೆ ಮಾಡ್ಕೊಂಡು ಹೋಗ್ತಾರೆ. ಆ ಅಂದಾಜು 100ರಲ್ಲಿ 90% ಸಕ್ಸಸ್ ಆಗಿರುವುದೇ ಕಾಣಬಹುದು ನಾವು. ನೋಡಿ ಅಲೆಗಳ ಅಬ್ಬರ ಹೇಗಿರುತ್ತಂತ. ಅಲ್ಲಿ ಬಂಡೆಯಲ್ಲಿ ಕಾಣಿಸುತ್ತಲ್ಲ ನಿಮಗೆ ನೀರು, ನೋಡಿ ಯಾವ ಥರ ಹೊಡ್ಕೋದಂತಳೆ ಮೇಲ್ಗಡೆ. ಅದರ ಅಬ್ಬರ, ಅದರ ಆರ್ಭಟ ಹೇಗಿರುತ್ತೆ ಅಂದರೆ ಬಂಡೆಗಳನ್ನೇ ಸುತ್ತುವರಿದು ಮೇಲೆ ಹತ್ತುವಷ್ಟು ಮಟ್ಟಿಗೆ ಇರುತ್ತೆ ಅಲ್ವಾ? ನೋಡಿ ಎಷ್ಟು ಆಕರ್ಷಣೀಯವಾಗಿದೆ ಇದು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಧಾರೇಶ್ವರದ ಕಡಲ ತೀರ. ಇಲ್ಲಿ ಆಲಿವ್ ರಿಡ್ಲೆ ಆಮೆ ತನ್ನ ಮೊಟ್ಟೆಯನ್ನ ಹಾಕೋದಕ್ಕೆ ಇಲ್ಲಿ ಬಂದು ವಾಸ ಮಾಡಿ ಮೊಟ್ಟೆಯನ್ನ ಹಾಕಿ ಮರಿಗಳನ್ನು ಮಾಡಿ ಹೋಗುತ್ತೆ ಎನ್ನುವ ಪ್ರತೀತಿಗಳಿವೆ. ಇದು ತುಂಬ ಅದ್ಭುತವಾದಂತಹ ಸ್ಥಳ. ಮಳೆ ಹಾಗೂ ಗಾಳಿಯ ಅಬ್ಬರದಿಂದಾಗಿ ಸದ್ಯಕ್ಕೆ ಎಲ್ಲ ಬೋಟ್ಗಳು, ದೋಣಿಗಳು ಮೀನಿಗೆ ಹೋಗದೆ ಲಂಗರು ಹಾಕಿವೆ ಬಂದರುಗಳಲ್ಲಿ. ಅದೇ ಮೀನು ಇನ್ನೇನು ಒಂದು ತಿಂಗಳ ನಂತರ ಅವರಿಗೆ ಪರ್ಮಿಷನ್ ಸಿಗುತ್ತೆ. ಅಂದರೆ ಸಮುದ್ರ ಈಗ ಸುರಕ್ಷಿತ ಮೀನುಗಾರಿಕೆಗೆ ಅಂತ ಹೇಳಿದ ತಕ್ಷಣ ಅವರೆಲ್ಲರೂ ಕೂಡ ಸಾಂಪ್ರದಾಯಿಕವಾಗಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಸುರಕ್ಷಿತೆಯಾಗಿ ಮೀನಿನ ವೃತ್ತಿಗೆ ಮುಂದುವರಿಯುವಂತಹ ಅದೊಂದು ಕಾಣಬಹುದು ನಾವು ಇಲ್ಲಿ. ನೋಡಿ, ಸಮುದ್ರದ ಅಂಚಿನಲ್ಲಿ ಸಮುದ್ರದ ಅಲೆಗಳೆಷ್ಟು ಅಬ್ಬರವಾಗಿರುತ್ತೋ, ಎಷ್ಟು ಶಕ್ತಿಯುತವಾಗಿರುತ್ತೋ, ಆ ಕಡೆಯಿಂದ ಬೀಸುವ ಗಾಳಿಯು ಕೂಡ ಅಷ್ಟೇ ಪ್ರಬಲವಾಗಿರುತ್ತದೆ, ಅಷ್ಟೇ ತೀಕ್ಷ್ಣವಾಗಿರುತ್ತೆ ಅನ್ನೋದಕ್ಕೆ ಇಲ್ಲಿ ಹಾಕಿರುವಂಥ ಶೆಡ್ ನೋಡಿ. ಇದು ಸಂಪೂರ್ಣವಾಗಿ ಗಟ್ಟಿಯಾಗಿ ನಿರ್ಮಿಸುವಂತಹ ಸೆಟ್ ಇದು ಶೆಡ್ಡು. ಬಟ್ ಈಗ ಅದರ ತಗಡು ಎಲ್ಲ ಹಾರಿ ಹೋಗಿದೆ. ಮತ್ತು ಇಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರೋದ್ರಿಂದಾಗಿ ನೀರಿನ ಅಂಶಗಳಲ್ಲಿ ಕಬ್ಬಿಣಗಳು ಮತ್ತು ನಟ್ ಬೋಲ್ಟ್ಗಳು ಬೇಗ ತುಕ್ಕು ಹಿಡಿತವೆ ಮತ್ತು ಗಾಳಿ ಬಂದಾವಾಗ ಸಂಪೂರ್ಣವಾಗಿ ಅದನ್ನು ಕಿತ್ಕೊಂಡು ಹೋಗುತ್ತೆ. ನೋಡಿ ಅಲ್ವಾ, ಎಷ್ಟು ವಿಚಿತ್ರ ಅನ್ಸುತ್ತೆ ನೋಡಿ. ಎಷ್ಟು ಎಷ್ಟು ಪ್ರಬಲವಾಗಿ ನಾವು ಕಟ್ಟಿರ್ತೀವೋ, ನಾವು ಮಾಡಿರುವಂತಹ ಕೆಲಸಗಳು, ನಾವು ಮಾಡಿರುವಂಥದ್ದನ್ನು ಪ್ರಕೃತಿ ಅದನ್ನು ಕ್ಷಣ ಮಾತ್ರದಲ್ಲಿ ನಾಶ ಮಾಡುವಷ್ಟು ಸಾಮರ್ಥ್ಯ, ಪ್ರಾಬಲ್ಯ ಹೊಂದಿರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಹನುಮಂತ ಧ್ವಜ ಗಾಳಿಯಲ್ಲಿ ಹೇಗೆ ಹಾರಾಡ್ತಾ ಇದೆ ಅಲ್ವಾ. ಧಾರೇಶ್ವರ ಬೀಚಿನ ಕಿರು ಪರಿಚಯ, ನಾನು ನೀಡಿರೋ ಪರಿಚಯ ಚಿಕ್ಕದಾಗಿರ್ಬೋದು. ಇಲ್ಲಿ ಹತ್ತಿರ ಶಾಲೆ ಇದೆ, ಶಾಲೆ ಮಕ್ಕಳಿದ್ದಾರೆ ನೋಡಿ. ನಮ್ಮ ಫ್ರೆಂಡ್ಸ್. ನಾಯಿಗಳಿಗೆ ನಾವು ಕೂಡ ಅಪರಿಚಿತರು ಅಲ್ವಾ. ಹಾಂ ನೋಡಿ, ಬಿಸಿಲು ಇವತ್ತು ತುಂಬ ಬಿಸಿಲಿದೆ. ತುಂಬ ದಿನಗಳ ಮಳೆಯ ನಂತರ ನೋಡಿ, ಆಕಳು ಕೂಡ ತೆಂಗಿನ ಮರದ ಕೆಳಗಡೆ ವಿಶ್ರಾಂತಿ ಪಡಿತಾ ಇದೆ. ಇದಕ್ಕೆ ಇಲ್ಲಿ ಹುಲ್ಲು ಏನು ಸಿಗುವುದಿಲ್ಲ ಆಹಾರಕ್ಕೆ. ಬೇರೆ ಇತ್ತ ಕಡೆ ಗಿಡ, ಚಿಕ್ಕ ಚಿಕ್ಕ ಗಿಡಗಳನ್ನು ತಿಂದು ತನ್ನ ಆಹಾರವನ್ನು ಪೂರೈಸ್ಕೊಳ್ತದೆ. ಸಮುದ್ರ ಅಂಚಿನಲ್ಲಿ ಕಾಣುವಂಥ ಗಿಡಗಳು ಈ ಅಂಚಿನಲ್ಲಿ ಕಾಣಿಸ್ತಾ ಇಲ್ಲ ನೋಡಿ. ಈ ಸಮುದ್ರದ ಅಂಚಿನಲ್ಲಿ ಕಾಣುವಂಥ ಗಿಡಗಳು ಆ ಥರ ಚಿಕ್ಕ ಗಿಡಗಳಾಗಿರ್ತವೆ, ಬಳ್ಳಿಗಳು. ಸಾಮಾನ್ಯವಾಗಿ ಅಂತಹ ಬಳ್ಳಿಗಳು ಸಮುದ್ರದ ಅಂಚಿನಲ್ಲಿ ಆ ಕಡೆ ಎಲ್ಲ ಬೆಳೆದಿರುವಂಥದ್ದಾಗಿತ್ತು. ಆದರೆ ಈಗ ಮಳೆಗಾಲವಾದ್ರಿಂದ ಅದು ಪೂರ್ತಿ ಕುಸಿದು, ಅಂದರೆ ಸವಿದು ಹೋಗಿ ಆ ಗಿಡ ಕೂಡ ಈಗ ಇಲ್ಲ, ಇದರಲ್ಲಿಲ್ಲ. ಈಗ ಮತ್ತೆ ಪುನಃ ಮಳೆ ಮುಗಿದು ಬೇಸಿಗೆ ಸಂದರ್ಭದಲ್ಲಿ ಮತ್ತೆ ಚಿಗುರ್ಕೊಳ್ತದೆ ಅದು ಬಳ್ಳಿ. ಆವಾಗ ತುಂಬ ಅದ್ಭುತವಾಗಿ ಕಾಣಿಸುತ್ತೆ, ಅಂದರೆ ಪೂರ್ತಿ ಗ್ರೀನಾಗಿ ಕಾಣಿಸುತ್ತೆ.
ನೋಡಿ ಗೈಸ್, ಇದು ಎಷ್ಟೋ ವರ್ಷಗಳ ಕಾಲ ತನ್ನ ಸೇವೆಯನ್ನು ನೀಡಿ ಈಗ ಹಾಳಾಗಿದೆ. ನೋಡಿ ಈಗ ಹೇಗೆ ದಡಕ್ಕೆ ಬಡಿದು ಈ ಸ್ಥಿತಿಗೆ ಬಂದ್ಬಿಟ್ಟಿದೆ ಅಂತ ಹೇಳಿ. ಕಟ್ಟಿಗೆಯಿಂದ, ಸಂಪೂರ್ಣವಾಗಿ ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥದ್ದು. ಇದರ ಫೈಬರಲ್ಲಿ ಇದನ್ನು ಮಾಡಿರ್ತಕ್ಕಂಥದ್ದಲ್ಲ, ಇದನ್ನು ಕಟ್ಟಿಗೆಯಿಂದ ಮೂಲಕನೇ ಮಾಡುವಂತಹ ದೋಣಿಯಾಗಿದೆ ಇದು. ಅಂತಹ ಭೀಕರವಾದಂತಹ ಅಲೆಗಳ ಮಧ್ಯೆ ಅಲೆಗಳನ್ನು ಸೀಳಿ ಮೀನುಗಾರರಿಗೆ ಮೀನನ್ನು ತಂದು ಕೊಡುವಲ್ಲಿ ತನ್ನ ಶ್ರಮವನ್ನು ವಹಿಸಿ ಇಂದು ನಿವೃತ್ತಿಯನ್ನು ಹೊಂದಿದೆ. ನೋಡಿ, ತುಂಬ ವರ್ಷಗಳಾಯಿತು ಇದು. ಈಗಾಗಲೇ ಇದು ತುಂಡರಿಸಿ ಹೋಗಿದೆ, ಅಂದರೆ ಲಡ್ಡಾಗಿ ಹೋಗಿದೆ ಅಂತ ಅರ್ಥ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ರಾಜು ನಾಯ್ಕ್ ಮಾಸ್ತಿಹಳ್ಳ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಹಾಗೂ ಕುಮಟಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರು.